ಭಾರತ ಸರ್ಕಾರದ ಬೃಹತ್ ಕೈಗಾರಿಕೆಗಳ ಸಚಿವ HD Kumaraswamy ಅವರನ್ನ shivamogga ಮಾಜಿ ಶಾಸಕ ಜೆಡಿಎಸ್ ರಾಜ್ಯ ಉಪಾಧ್ಯಕ್ಷ ಕೆಬಿ ಪ್ರಸನ್ನಕುಮಾರ್, ಮುಖಂಡರಾದ ನರಸಿಂಹ ಗಂಧದ ಮನೆ ಸೇರಿದಂತೆ ಹಲವು ಮುಖಂಡರು ದೆಹಲಿಯಲ್ಲಿ ಭೇಟಿ ಮಾಡಿ ಜಲ್ಲಿ ಕ್ರಷರ್ ಸಂಬಂಧಪಟ್ಟಂತೆ ಸಮಸ್ಯೆ ಇತ್ಯರ್ಥಕ್ಕೆ ಮನವಿಯನ್ನು ಸಲ್ಲಿಸಿದರು. shivamogga ಜಿಲ್ಲೆಯಲ್ಲಿ ಶೆಟ್ಟಿಹಳ್ಳಿ ಅಭಯಾರಣ್ಯದ ಗಡಿಯಲ್ಲಿ ಸರಿಯಾಗಿ ಗುರುತಿಸದ ಕಾರಣ ಕಳೆದ 4 ವರ್ಷದಿಂದ 80 ಜಲ್ಲಿ ಕ್ರಷರ್ ಘಟಕಗಳು ಸ್ಥಗಿತವಾಗಿವೆ. ಈ ಸಮಸ್ಯೆಯನ್ನು ಕೂಡಲೇ ಇತ್ಯರ್ಥಪಡಿಸುವಂತೆ ಕೋರಿದ್ರು. ಸಮಸ್ಯೆ ಶೀಘ್ರ ಇತ್ಯರ್ಥಕ್ಕೆ ಪ್ರಯತ್ನಿಸುವುದಾಗಿ ಸಚಿವ HD Kumaraswamy ಅವರು ಭರವಸೆಯನ್ನ ನೀಡಿದರು. ಇದೀಗ ಭಾರತ ಸರ್ಕಾರದ ಬೃಹತ್ ಕೈಗಾರಿಕೆಗಳ ಸಚಿವ HD Kumaraswamy ಅವರನ್ನ shivamogga ದ ಮಾಜಿ ಶಾಸಕ ಜೆಡಿಎಸ್ ರಾಜ್ಯ ಉಪಾಧ್ಯಕ್ಷ ಕೆಬಿ ಪ್ರಸನ್ನಕುಮಾರ್ ಅವರ ಜೊತೆ ಮುಖಂಡರಾಗಿರುವಂತಹ ನರಸಿಂಹ ಗಂಧದ ಮನೆ ಸೇರಿದಂತೆ ಹಲವಾರು ಮುಖಂಡರು ದೆಹಲಿಯಲ್ಲಿ ಭೇಟಿ ಮಾಡಿದ್ದಾರೆ. ಇದಕ್ಕೆ ಕಾರಣ shivamogga ದ ಶೆಟ್ಟಿಹಳ್ಳಿಯಲ್ಲಿ ಅಭಯಾರಣ್ಯದ ಗಡಿಯನ್ನ ಸರಿಯಾಗಿ ಗುರುತಿಸದೇ ಇರೋದ್ರಿಂದ ಕಳೆದ 4 ವರ್ಷದಿಂದ 80 ಜಲ್ಲಿ ಕ್ರಷರ್ ಘಟಕಗಳು ಸ್ಥಗಿತವಾಗಿವೆ. ಹಾಗಾಗಿ ಸಮಸ್ಯೆಯನ್ನ ನೀವು ಕೂಡಲೇ ಇತ್ಯರ್ಥಪಡಿಸಬೇಕು ಅಂತ HDK ಬಳಿ ಈ ಮುಖಂಡರು ಕೇಳಿಕೊಂಡ್ರು. ಇನ್ನು ಸಮಸ್ಯೆಯನ್ನ ಶೀಘ್ರ ಇತ್ಯರ್ಥ ಮಾಡ್ತೀನಿ ಅಂತ HD Kumaraswamy ಅವರು ಕೂಡ ಭರವಸೆಯನ್ನ ನೀಡಿದ್ದಾರೆ.